ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಹೊಸ ವರ್ಷದ ದಿನದ ಲಾಗ್ ಆಗಿರುತ್ತೆ. ನನ್ನ ಮಗುಂಗೆ ಹರಳೆಣ್ಣೆ ಹಚ್ಬಿಟ್ಟು ತುಂಬ ದಿನ ಆಗಿತ್ತು ಅಂತ ನಾನಿವತ್ತು ಹರಳೆಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಹರಳೆಣ್ಣೆ ಹಚ್ಚೋಕೆ ಹೋದರೆ ಈ ರೀತಿ ಆಡ್ತಾ ಇದ್ದಾನೆ. ಹಚ್ಚಿಸ್ಕೊಳ್ಳೋದೇ ಇಲ್ಲ. ಕೊಬ್ಬರಿ ಎಣ್ಣೆ ಆದರೆ ಸುಮ್ಮನೆ ಹಚ್ಚಿಸ್ಕೊತಾನೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ಚಟ್ನಿ ಇರುತ್ತೆ. ನೋಡೋಣ ಬನ್ನಿ, ನಾವು ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ನಾವು ಹೇಗೆ ಮಾಡ್ತೀವಿ ಅಂತ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕಡಲೆಬೇಳೆ ಹಾಕ್ಕೋತೀವಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೆಕ್ಸ್ಟು ಟೊಮೊಟೊ ಹಾಕ್ಕೊಬೇಕು. ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಟೊಮೊಟೊ ಚೆನ್ನಾಗಿ ಬೇಯಬೇಕು ಅಂದರೆ ಫಸ್ಟೇ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಆಲೂಗೆಡ್ಡೆ ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಆಲೂಗೆಡ್ಡೆನ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಆಲೂಗೆಡ್ಡೆ ಪಲ್ಯ ರೆಡಿಯಾಗುತ್ತೆ. ದೋಸೆಗೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ ಈ ಥರ. ಮತ್ತು ನಮ್ಮ ಶ್ರೀಗೆ ಯೂನಿಟ್ ಟೆಸ್ಟ್ ಇತ್ತು. ಸೊ ಅದಕ್ಕೆ ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾನೆ. ನಮ್ಮ ಅಕ್ಕ ಅಲ್ಲೇ ಕೂತ್ಕೊಂಡು ಹೇಳ್ಕೊಡ್ತಾ ಇದ್ದಾಳೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಲ ಎಲ್ಲ ಒರೆಸ್ಬೇಕು. ಯಾಕಂದರೆ ಗುರುವಾರನೂ ನಾವು ಮಾಡ್ತೀವಿ ಗುರುವಾರ ಪೂಜೆ. ಆಮೇಲೆ ಹೊಸ ವರ್ಷವೂ ಬಂದಿದೆಯಲ್ಲ, ಎರಡು ಒಟ್ಟಿಗೆ ಆಗುತ್ತೆ ಅಂತ ಮಾರ್ನಿಂಗೇ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಾವೇನು ಹೊಸ ವರ್ಷ ಎಲ್ಲ ಅಷ್ಟೊಂದೆಲ್ಲ ಸೆಲೆಬ್ರೇಷನ್ ಮಾಡಲ್ಲ. ಏ ಮನೇಲಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿದಾಗೂ ಆಗುತ್ತೆ, ಪೂಜೆನೂ ಆಗುತ್ತೆ. ಅದು ಮಾರ್ನಿಂಗೇ ಮಾಡಿದ್ರೆ ಏನೋ ಪಾಸಿಟಿವ್ ವೈಬ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ಮಾರ್ನಿಂಗೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇರೋದು. ಇನ್ನು ನನ್ನ ಮಗ ಅಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಸೋಫಾ ಕವರ್ನೆಲ್ಲ ಕೆಳಗಡೆ ಹಾಕ್ತಾ ಇದ್ದಾನೆ ತೆಗ್ದು ತೆಗ್ದು. ಅವನು ಏನು ಕ್ಲೀನ್ ಮಾಡಿದ್ರು ಮತ್ತೆ ಅವನೇನು ತಗೊ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಾಯಿತು. ಇವಾಗ ಅವನಿಗೆ ಟಿಫನ್ ಮಾಡಿಸೋಣ ಅಂತ ತೊಗೊಂಡು ಬಂದೆ. ನಮ್ಮ ಶ್ರೀ ಸ್ಕೂಲಿಗೆ ರೆಡಿಯಾಗಿರ್ತಾನಲ್ಲ, ಆ ಟೈಮಲ್ಲಿ ತಿನ್ನಿಸಿದ್ರೆ ಸುಮ್ಮನೆ ತಿಂತಾನೆ. ಇಲ್ಲಾಂದರೆ ಅವನು ಸರಿಯಾಗಿ ತಿನ್ನೋದೇ ಇಲ್ಲ. ಅಲ್ಲೋಗೋದು ಇಲ್ಲೋಗೋದು ಇದೇ ಥರ ಮಾಡ್ತಿರ್ತಾನೆ. ಅದಕ್ಕೆ ಅವನು ಹೋಗೋ ಟೈಮ್ಗೆ ಅವನಿಗೂ ತಿನ್ನಿಸ್ಬಿಡ್ತೀನಿ. ಆಗ ಇಬ್ಬರು ಜೊತೇಲಿ ಸುಮ್ಮನೆ ಕೂತ್ಕೊಂಡು ತಿಂತಾರೆ. ಅವನ ತಟ್ಟೆಯಿಂದ ಅವನು ಹಾಕ್ಕೊಳ್ಳೋದು, ಅವನ ತಟ್ಟೆಯಿಂದ ಇವನು ಹಾಕೋದು, ಇದೇ ಥರ ಮಾಡ್ಕೊಂಡು ತಿಂತಾರೆ. ಹೇಗೋ ಒಟ್ಟಿನಲ್ಲಿ ಸುಮ್ಮನೆ ತಿಂತಾರೆ. ಇಲ್ಲ ಒಬ್ಬನೇ ತಿನ್ನೋದು ತಿನ್ಸೋಕೆ ಹೋದ್ರಂತೂ ತುಂಬಾ ಕಷ್ಟ ಅವನಿಗೆ ಊಟ ಮಾಡಿಸೋದು. ಅದಕ್ಕೆ
Happy new year ಎಲ್ರಿಗೂ. Love you.
ಚೆನ್ನಾಗಿ ಬಿಟ್ಟಿದೆ ಫ್ರೆಂಡ್ಸ್, ನೋಡಿ. ಸೂಪರ್ ಮುದ್ದು.
ಕಪ್ಪ.
ಮುದ್ದು ಎಷ್ಟು ಹತ್ರದಿಂದ ಬಂದ್ರೂ ಹಂಗೆ ಆರೋಗ್ದೆ ನೋಡ್ತಾ ಇದ್ದೇವೆ ನೋಡಲ್ಲಿ. ವಾವ್, ಅಲ್ಲ ಹೋಗ್ತಾನೆ ಇಲ್ಲ, ಅವಕ್ಕೆ ಭಯನೇ ಇಲ್ಲ ನೋಡಲ್ಲಿ.
ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಬಂದರೆ ಫಸ್ಟ್ ಅವನೇ ಹೋಗ್ಬಿಟ್ಟು ಹಾಕ್ತಾ ಇರ್ತಾನೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಏನಾದರೂ ನಾವು ಒಳಗಡೆ ಇದ್ದರೆ ಆಚೆ ಬಂದ್ಬಿಟ್ಟು ಆಫ್ ಮಾಡೋದು ಆನ್ ಮಾಡೋದು ಈ ಥರ ಮಾಡ್ತಿರ್ತಾನೆ. ಸೊ ಅದಕ್ಕೆ ನಾವು ಆಚೆನೇ ಬಿಡಲ್ಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದಾಗ. ಫಸ್ಟೇ ಅವನೇ ಹಾಕ್ತಿದ್ದಾನೆಲ್ಲ, ಹಾಕು ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ನೋಡಿ ಕ್ಲೋಸ್ ಮಾಡ್ತಾನೆ. ಇನ್ನು ನನ್ನ ಮಗನಿಗೆ ಫ್ರೆಶ್ ಅಪ್ ಮಾಡಿಸಿ ದೇವ್ರ ಮನೆಗೆ ಹೋಗಿ ಕೈ ಮುಗಿದು ಬಾ, ಅಪ್ಪ ಪೂಜೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವನೇ ತಗೊಂಡು ಬಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾನೆ. ಚಕೋತ ಹಣ್ಣಿತ್ತು, ಅದು ನೆನ್ನೆ ಕಿತ್ಕೊಂಡು ಬಂದಿದ್ದು, ನಮ್ಮ ತೋಟದಲ್ಲೇ ಇರೋದಲ್ಲ ಅಂತ ಹೇಳಿದ್ದೆ. ಲಾಸ್ಟ್ ಟಾಗಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಇದ್ರ ಬಗ್ಗೆ ಹೇಳಿದ್ದೆ ನಮ್ಮ ತೋಟದಲ್ಲಿರೋದು ಅಂತ. ಇತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ತಿನ್ನೋಣ ಅಂತ ನನ್ನ ತಂಗಿ ಬಂದಿದ್ಲು. ಅವಳು ಕಟ್ ತಿನ್ನೋಣ ಕಟ್ ಮಾಡು ಅಂದ್ಲಲ್ಲ, ಸೊ ನಾನು ಕಟ್ ಮಾಡ್ತಾಯಿದ್ದೆ. ಅದು ಯಾಕೋ ಸ್ವಲ್ಪ ಅಂದರೆ ಅಷ್ಟೊಂದು ಹುಳಿ ಇರಲಿಲ್ಲ, ಚೆನ್ನಾಗಿತ್ತು ತಿನ್ನೋಕ್ಕೇನು. ತಿ ಕಟ್ ಮಾಡಿಕೊಂಡು ತಿಂದ್ವಿ. ನನ್ನ ಮಗನೂ ಆಲ್ರೆಡಿ ನಿದ್ದೆ ಮಾಡಿಬಿಟ್ಟು ಎದ್ದಿದ್ದಾನೆ. ಅವನಿಗೆ ನ್ಯೂ ಇಯರ್ ಅಲ್ವಾ, ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ನ್ಯೂ ಇಯರ್ ದಿನ ಜಾಮೂನ್ ಮಾಡೋಣ ಅಂತ ಜಾಮೂನ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗಿತ್ತು ಜಾಮೂನ್ ಮಾಡಿ ಮನೆಯಲ್ಲಿ. ಅಂದರೆ ಜಾಮೂನು ತಿಂತಾ ಇರಲಿಲ್ಲ ನಾವು, ಬೇಕ್ರಿನಲ್ಲೆಲ್ಲ ಸಿಗುತ್ತೆ, ಬಟ್ ನಾವು ಬೇಕ್ರಿನಲ್ಲೆಲ್ಲ ತಂದು ತಿನ್ನೋದಿಲ್ಲ.
ಮಕ್ಕಳಿಗೂ ತಿನ್ನಿಸೋದಿಲ್ಲ, ಜಾಸ್ತಿ ದಿನ ಆಗಿರುತ್ತೆ ಮಾಡಿಟ್ಟು ಅಂತ ಮನೆಯಲ್ಲೇ ಮಾಡಿಬಿಟ್ಟು ತಿನ್ನಿಸೋದಷ್ಟೇ ಜಾಮೂನೆಲ್ಲ. ತುಂಬ ದಿನ ಆಗಿತ್ತಲ್ಲ, ಸೊ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. M T R gulab jamun pack ತಂದಿರೋದು. ನನ್ನ ಮಗ ಕೆಳಗಡೆ ಇಳಿತಾನೇ ಇಲ್ಲ, ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂತ ಇಳಿತಾನೇ ಇಲ್ಲ. ನಾನು ಅದು ಕೂತ್ಕೊಂಡು ಎತ್ಕೊಂಡೇ ಮಾಡ್ತಾಯಿದ್ದೆ. ಇವಾಗ ಅವ್ರ ಅಪ್ಪ ಕರೆದ್ರು ಅಂತ ಹೋದ.
ಇದನ್ನು ಹಾಲಲ್ಲೆಲ್ಲ ಕಲಿಸ್ತಾರೆ.
ನೋಡಿ, ಎಮ್ ಟಿ ಆರ್ ಎರಡು ಪ್ಯಾಕ್ ತೊಗೊಂಡಿದ್ದೀನಿ.
ನಾನು ನೀರು ಹಾಕ್ಬಿಟ್ಟೆ ಕಲಿಸ್ತಾ ಇದ್ದೀನಿ.
ಅದನ್ನು ಚೆನ್ನಾಗಿ ಈ ಥರ ಕಲಿಸ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಎತ್ತಿಡಬೇಕು.
ನೀರು ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನಾವು ಲಾಸ್ಟ್ ಟೈಮ್ ಮಾಡಿದಾಗೆಲ್ಲ ನೀರೇ ಹಾಕಿದ್ದು ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೇಕು. ಇಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ದೀನಿ. ಮತ್ತು ಏಲಕ್ಕಿ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಏಲಕ್ಕಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದು ಚೆನ್ನಾಗಿ ಪಾಕ ಆಗಬೇಕು. ಕೈಯಲ್ಲಿ ಮುಟ್ಟಿದ್ರೆ ಅಂಟು ಅಂಟಬೇಕು, ಆ ರೀತಿ ಪಾಕ ಆಗಬೇಕು. ಆ ರೀತಿ ಆದರೆ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಕುದಿಸ್ಕೊಬೇಕು ಚೆನ್ನಾಗಿ. ಮತ್ತು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಫಸ್ಟೇ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಇಟ್ಕೊಂಡಿದ್ದೆ. ಆ ಉಂಡೆನೆಲ್ಲ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಬೇಯಿಸಬೇಕು, ಇಲ್ಲಾಂದರೆ ಒಳಗಡೆ ಬೆಂದಿರಲ್ಲ, ಜಾಮೂನ್ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಬೇಕು. ಜಾಮೂನ್ ರೆಡಿ ಆಗ್ತಿದೆ. ನನ್ನ ಮಗ ಫಸ್ಟ್ ಟೈಮ್ ಜಾಮೂನ್ ತಿಂತಿರೋದು. ಅವ್ನಿಗೆ ಯಾವತ್ತೂ ಜಾಮೂನ್ ತಿನ್ನಿಸ್ತಾನೇ ಇಲ್ಲ, ತಿನ್ನಿಸೇ ಇಲ್ಲ, ಒಂದು ಸಲನೂ ತಿನ್ನಿಸೇ ಇಲ್ಲ. ಇವಾಗ ತಿನ್ನಿಸ್ಬೇಕು. ಇದನ್ನು ನನ್ನ ಮಗ ಕೊಟ್ಟಿರೋದು ನ್ಯೂ ಇಯರ್ ದಿನ ನನಗೋಸ್ಕರ ಅಂತ. ಅವನೇ ಕಲರೆಲ್ಲ ಮಾಡಿಬಿಟ್ಟು ಬರೆದ್ಬಿಟ್ಟು ಕೊಟ್ಟಿದ್ದಾನೆ. ಚೆನ್ನಾಗಿ ಮಾಡಿದ್ದಾನೆ, ಇಷ್ಟ ಆಯಿತು ತುಂಬ. Thank you ಮಗನೇ, ಲವ್ you lot. ಚೆನ್ನಾಗಿ ಮಾಡಿದ್ದಾನೆ, ಇಷ್ಟ ಆಯಿತು. ಇದೆಲ್ಲ ನಾವು ಸ್ಕೂಲ್ ಡೇನಲ್ಲಿ ನಾವು ಮಾಡ್ತಾಯಿದ್ವಿ ಈ ಥರ ಎಲ್ಲ, ಅದೆಲ್ಲ ನೆನಪಾಯಿತು. ಆ ಥರ ಆಗ ಹೀರೋ ಹೀರೋಯಿನ್ದೆಲ್ಲ ಗ್ರೀಟಿಂಗ್ಸ್ ಅಂತ ಬರ್ತಾಯಿತ್ತು, ಅದನ್ನೆಲ್ಲ ಕೊಡ್ತಿದ್ವಿ ನಾವು ನಮ್ಮ ಫ್ರೆಂಡ್ಸ್ಗೆಲ್ಲ. ಅದೆಲ್ಲ ನೆನಪಾಯಿತು. ಇವಾಗ ಇವನು ಈ ರೀತಿ ಮಾಡಿಕೊಟ್ಟಿದ್ದಾನೆ, ಲವ್ you ಅಮ್ಮ ಅಂತ ಎಲ್ಲ ಬರೆದಿದ್ದಾನೆ. ಸಖತ್ ಇಷ್ಟ ಆಯಿತು ಚಿನ್ನ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.